ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome to our YouTube channel Apoorva Trishul Naveen. ಇವತ್ತು ನಾನು ನನ್ನ ಮಗನ ಆಟ ತುಂಟಾಟ ಎಲ್ಲ ಹೇಗಿರುತ್ತೆ ಅಂತ ಸ್ವಲ್ಪ ಕ್ಲಿಪ್ಸ್ನೆಲ್ಲ ಆ್ಯಡ್ ಮಾಡಿ ಒಂದು ಚಿಕ್ಕ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇವತ್ತು ಸ್ಟಾರ್ಟಿಂಗ್ ಬರ್ಬೇಕಂತ ಹೇಳ್ಬೇಕಂದ್ರೆ ನನ್ನ ಮಗ ಇವತ್ತು 6:30ಗೆ ಎದ್ದಿದ್ದು. ಇನ್ನು ಇಬ್ನಿ ಬೇರೆ ಬೀಳ್ತಿತ್ತು, ಅಮ್ಮ ಹೊರ್ಗಡೆ ಹೋಗ್ಬೇಕಂತ ತುಂಬಾ ಹಠ ಮಾಡ್ತಿದ್ರು. ಅದಕ್ಕೋಸ್ಕರ ನಾನು ಅವ್ರ ಅಜ್ಜಿಗೆ ಹೇಳಿದ್ದು, ಸ್ವಲ್ಪ ವಾಕರ್ಗೆ ಹೋಗಿದ್ದು ಬಂದ್ಬಿಡಿ ಪಾಪುನ ಅಂತೇಳಿ.
ಬಾಯ್ ಬಾಯ್.
ಅವ್ರ ಅಜ್ಜಿ ಓಕೆ ಅಂತ ಹೇಳ್ಬಿಟ್ಟು ಕರ್ಕೊ ಹೋಗ್ತಿದ್ದಾರೆ. ಅಂದರೆ ಇಬ್ನಿ ಬೀಳ್ತಿತ್ತಲ್ಲ, ಅದಕ್ಕೆ ಸ್ವಲ್ಪ ಸ್ವೆಟರು ಕ್ಯಾಪೆಲ್ಲ ಹಾಕು ಅಂತ ಹೇಳಿದ್ದು, ಅದಕ್ಕೋಸ್ಕರ ನಾನು ಹಾಕೊಟ್ಟಿದ್ದು. ತುಂಬಾ ಹಠ ಮಾಡ್ತಾನೆ ಅವನು ಹೊರ್ಗಡೆ ಎಲ್ಲ ಅದು ವಾಕೆಲ್ಲ ಹೋಗ್ಬೇಕಂತೇಳಿ. ಇನ್ನೇನಾದರೂ ನಾನು ಪೂಜೆ ಮಾಡೋಣ ಅಂತ ನಿಂತ್ಕೊಬಿಟ್ರಂತೂ ಅವರೇ ಬಂದುಬಿಡ್ತಾರೆ ಮೊದಲು. ನಾನು ಪೂಜೆ ಮಾಡಬೇಕು, ನಾನು ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ ನೋಡಿ.
ಎರಡು ಕೈಯಲ್ಲಿ ಮಾಡು.
ತುಳಸಿ ಗಿಡಕ್ಕೆಲ್ಲ ಪೂಜೆ ಮಾಡ್ತಿದ್ದಾರೆ, ಅದು ಒಂದು ಕೈಲಿ ಪೂಜೆ ಮಾಡ್ತಿದ್ದಾರೆ. ಇನ್ನೇ ನಾನು ಸ್ವಲ್ಪ ಫ್ಯಾಮಿಲಿ ಫಂಕ್ಷನ್ಗೆ ಹೋಗಬೇಕಿತ್ತು, ಅದಕ್ಕೆ ರೆಡಿ ಮಾಡಿದ್ದು. ಮತ್ತು ಒಂದೆರಡು ಫೋಟೋ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅವನಿಗೆ ನಿಲ್ಲಿಸಿ ಫೋಟೋ ತೆಗಿತಾ ಇದ್ದೀನಿ ನೋಡಿ. ಅವನದು ಎರಡೇ ಫೋಟೋ ನಾನು ತೆಗ್ದಿರೋದು, ಸ್ವಲ್ಪನಾದ್ರು ಚೆನ್ನಾಗಿ ಬಂದಿದೆ ಅಂತ ಹೇಳಬೇಕು. ಆ ಎರಡು ಫೋಟೋಸ್ನ ತೆಗೆಯೋದಕ್ಕೆ ಇಲ್ಲ ಅಂದರೂ ಒಂದು ಅರ್ಧ ಗಂಟೆನಾದರೂ ಸರ್ಕಸ್ ಮಾಡಬೇಕು. ಪಾಪು ಹಿಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ ಅಂತ ಹೇಳಿ ಕೊನೆಗೆ ಅವ್ರ ಅಜ್ಜಿ ಎಲ್ಲ ಬಂದು ಹೆಲ್ಪ್ ಮಾಡಿ ಹಿಂಗೆ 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 ಅಂತೆಲ್ಲ ಹಾಕ್ಕೊಟ್ರು. ಅವ್ರದ್ದು ಎರಡು ಫೋಟೋ ತೆಗಿಯೋದಕ್ಕೆ ನಮಗೆ ಸಾಕಾಗಿದೆ. ಲಾಸ್ಟಲ್ಲಿ ಔಟ್ಫಿಟ್ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಇದು ಒಂದು ಫೋಟೋ, ಇನ್ನೊಂದು ಫೋಟೋ ಈ ಥರ ಬಂದಿದೆ ಅಷ್ಟೆ. ಇದೆರಡು ಫೋಟೋ ತೆಗಿಯೋದಕ್ಕೆ ಅರ್ಧ ಗಂಟೆ ಆಯಿತು. ಇನ್ನು ಫಂಕ್ಷನ್ಗೆ ಹೋದ್ಮೇಲಂತೂ ಮುಗ್ದೇ ಹೋಯಿತು, ಇನ್ನು ಅವ್ರನ್ನ ಹಿಡಿಯೋಕ್ಕಂತೂ ಆಗೋದೇ ಇಲ್ಲ. ಅಲ್ಲಿ ಬೇರೆ ನಮ್ಮ ಅಕ್ಕನ ಮಗ ಬಂದಿದ್ದರಿಂದ ಇನ್ನು ನಮ್ಮ ಪಾಪಕ್ಕೆ ಫುಲ್ ಖುಷಿ ಆಗಿಬಿಡ್ತು. ಇಬ್ಬರು ಆಟ ಆಡಿಕೊಂಡು, ಡ್ಯಾನ್ಸ್ ಮಾಡಿಕೊಂಡು, ಓಡಾಡಿಕೊಂಡು ತುಂಬ ಆಟ ಆಡಿಕೊಂಡ್ರು, ಫುಲ್ ಎಂಜಾಯ್ ಮಾಡಿಕೊಂಡ್ರು. ಅದ್ರ ಜೊತೆಗೆ ನನ್ನನ್ನು ಬೇರೆ ಕರೀತಿದ್ರು, ಅಮ್ಮ ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು. ನಾನು ಪಾಪು ಎಲ್ಲಿ ಬೀಳ್ತಾನೆ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಅವ್ರನ್ನೇ ನೋಡ್ಕೊಂಡು ಕೂತಿದ್ದೆ. ಅದೇ ಆಗಿದ್ದು ನನಗೆ. ಅವ್ರದ್ದು ಫುಲ್ ಎಷ್ಟು ತೀಟೆ ಮಾಡ್ತಾರೆ ಅಂತ ಹೇಳಿದ್ರೆ ಕೂತುತ್ತೋ ಕೂರಲ್ಲ. ಇನ್ನು ಊಟಕ್ಕೆ ಕರ್ಕೊ ಹೋದರೆ ಊಟದ ಎಲೆ ಎಲ್ಲ ಕಿತ್ತಾಕ್ಬಿಟ್ರು. ಊಟ ಕೊಟ್ಟಿದ್ದ ಎಲೆ ಎಲ್ಲ ಕಿತ್ತಾಕ್ಬಿಟ್ಟು ಅದನ್ನು ಅವರು ಗಾಳಿಪಟ ಥರ ಅಂದ್ಕೊಬಿಟ್ಟಿದ್ದಾರೆ. ಗಾಳಿಪಟದ ಥರ ಎಲ್ಲ ಕಿತ್ತಿ ಕಿತ್ತಿ ಹಾಕ್ಬಿಟ್ಟು ಅದನ್ನೇ ಇಟ್ಕೊಂಡು ಹಿಂಗೆ ರೌಂಡ್ ರೌಂಡ್ ಮಾಡಿಕೊಂಡು ತಿರ್ಗಿಸ್ಕೊಂಡು ಆಟ ಆಡ್ತಾಯಿದ್ದಾರೆ. ನನಗೆ ಬೇರೆ ತೋರಿಸ್ತಾ ಇರ್ತಾರೆ ಅದರಲ್ಲಿ, ಮ ಅಮ್ಮ ಅಮ್ಮ ಅಂತ ಅಲ್ಲಿ ಅಂತ ಇರ್ತಾರೆ. ಇನ್ನು ನನ್ನ ಮಗನಿಗಂತೂ ಕೊಬ್ಬರಿಕಾಯಿ ಅಂದರೆ ತುಂಬ ಇಷ್ಟ. ಕುತ್ಕೊಬಿಟ್ಟು ಕೊಬ್ಬರಿಕಾಯಿ ತಿಂತಿದ್ದಾರೆ. ನಾನು ಪಾಪು ಏನು ತಿಂತಿದ್ದೀರಾ ಅಂದರೆ ಅಮ್ಮ ನೋಡಿ ಅಂತ ಅಲ್ಲಿ ಬೇರೆ ತೋರಿಸ್ತಾ ಇರ್ತಾರೆ.
ಮತ್ತು ಸ್ವಲ್ಪ ಅವರೆಕಾಯಿ ಇತ್ತು, ಅದನ್ನು ಒಣೆ ಹಾಕಿದ್ವಿ. ಚಿತ್ಕಿಸೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಅದು ನನ್ನ ಮಗ ಇದ್ದಾಗಲೇ ನಮ್ಮಮ್ಮ ತೊಗೊಂಡು ಬಂದರು. ಇನ್ನು ಚಿತ್ಕಿಸುವಾಗ ಅವ್ನು ಕೇಳಬೇಕಾ, ಎಲ್ಲ ಅಂಟ್ಕೊಂಡು ಏನೇ ಕೆಲಸ ಮಾಡಿದ್ರು ನಾನು ಬರ್ತೀನಿ ಅಂತ ಮೊದಲು ಬಂದುಬಿಡ್ತಾನೆ. ಎಲ್ಲ ಅಂಟ್ಕೊಂಡು ಎಲ್ಲ ಚಿತ್ಕಿಸ್ಕೊಂಡು ಅದನ್ನು ಬೇರೆ ತಿಂತಾ ಇರ್ತಾನೆ. ಅವಾಗವಾಗ ಒಂದೊಂದು ತಿಂದ್ಕೊಂಡು ಅಂಟ್ಕೊಂಡು ಇಡೀ ಮನೆ ತುಂಬ ಎಲ್ಲ ಅಂಟ್ತಾ ಇರ್ತಾನೆ. ಅವ್ರ ಅಜ್ಜಿ ಅಂತೂ ಏನೂ ಹೇಳಲ್ಲ, ಅವ್ನು ಯಾವ ರೀತಿನಾದರೂ ಬೇಕಾದ್ರೆ ಆಟ ಆಡ್ಕೋಬೋದು. ಅವ್ರ ಅಜ್ಜಿ ಅಂತೂ ಏನೂ ಹೇಳಲ್ಲ, ಆಟ ಆಡಲಿ ಬಿಡು ಮಗ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾರೆ. ಅಷ್ಟು ಹೇಳಿದ್ಮೇಲೆ ಅವ್ನಿಗೆ ಇನ್ನೇನು ಬೇಕು? ಅವನಿಷ್ಟ ಬಂದಂಗೆ ಚೆನ್ನಾಗಿ ಎಲ್ಲನೂ ತಿನ್ಕೊಂಡು ಎಸ್ಕೊಂಡು ಆಟ ಆಡಿಕೊಂಡು ಫುಲ್ ಎಂಜಾಯ್ ಮಾಡ್ತಿರ್ತಾರೆ. ಅವ್ರ ಅಜ್ಜಿ ಬೇರೆ ಹೊಡೆದ್ಬಿಟ್ರು, ನನಗೆ ಬೇರೆ ಕಂಪ್ಲೇಂಟ್ ಹೇಳ್ತಾ ಇದ್ದಾರೆ, ಅಮ್ಮ ನೋಡಿ ನೋಡಿ ಅಜ್ಜಿ ಹೊಡೆದ್ಬಿಟ್ಟಿದ್ದಾರೆ ಅಂತ. ಮತ್ತು ಅವನಿಗೆ ಈ ಬ್ಲೂ ದ್ರಾಕ್ಷಿ ಇರುತ್ತಲ್ಲ, ಕಪ್ಪು ದ್ರಾಕ್ಷಿ, ಕಪ್ಪು ದ್ರಾಕ್ಷಿ ಅಂದರೆ ಅವ್ರಿಗೆ ತುಂಬ ಇಷ್ಟ. ಅದನ್ನು ಬೇರೆ ಹಂಗೆ ಅಲ್ಲಿ ನೋಡ್ಬಿಟ್ಟು ತಗೋ ತಿಂತಾ ಇದ್ದಾರೆ, ತೊಳೆದೇ ಇರಲಿಲ್ಲ. ಆಮೇಲೆ ನಾನು ಮತ್ತೆ ಕೊಡಿ ಪಾಪು ಸ್ವಲ್ಪ ಇದು ಉಪ್ಪು ಹಾಕ್ಬಿಟ್ಟು ನೆನೆ ಹಾಕ್ಬಿಟ್ಟು ಕೊಡ್ತೀನಿ ವಾಶ್ ಮಾಡಿಬಿಟ್ಟು ಅಂತೇಳಿ ಇಸ್ಕೊಂಡು ಒಂದು ಅರ್ಧ ಗಂಟೆ ನೆನೆಯೋಕೆ ಹಾಕ್ದೆ ಅದನ್ನು ಉಪ್ಪಾಕಿ ಸ್ವಲ್ಪ. ಇವಾಗೆಲ್ಲ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರಲ್ವ, ಅದರಿಂದ ಸ್ವಲ್ಪ ಉಪ್ಪಾಕಿ ನೆನೆ ಹಾಕಿದ್ರೆ ಒಳ್ಳೇದಂತ ಹೇಳ್ಬಿಟ್ಟು ನೆನೆ ಹಾಕ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಮಡಗಿದೆ. ಮತ್ತು ಇನ್ನು ನಾವು ಮೇಲ್ಗಡೆ ಮನೇಲಿರೋದ್ರಿಂದ ನಮ್ಮ ಪಾಪು ಒಬ್ಬನೇ ಇರೋದ್ರಿಂದ ಅವನಿಗೆ ಬೇಜಾರಾಗ್ತಿರುತ್ತೆ ಅಂತೇಳಿ ಊಟ ತಿನ್ನಿಸೋದಕ್ಕೆ ಅಂತ ನಾನು ಅವನ್ನ ಕೆಳಗಡೆ ಕರ್ಕೊ ಹೋಗ್ತೀನಿ. ಅಲ್ಲಿ ಅವನಿಗೊಬ್ಬ ಫ್ರೆಂಡ್ ಇದ್ದಾನೆ, ಅವನ ಜೊತೆ ಆಟ ಆಡ್ಕೊಂಡು ತಿಂತಾನೆ ಅಂತ ಕೆಳಗಡೆ ಕರ್ಕೊಬರ್ತೀನಿ. ನಮ್ಮ ಪಾಪನೂ ಅವನ ವಸ್ತುಗಳನ್ನ ಇಷ್ಟುದ್ದನೂ ಯಾರಿಗೂ ಕೊಡೋದಿಲ್ಲ, ಯಾರೂ ಮುಟ್ಟೋ ಹಾಗೂ ಇಲ್ಲ ಅವನ ವಸ್ತುನ. ಆ ಮೊಬೈಲಲ್ಲಿ ಸಾಂಗ್ ಹಾಕ್ಸ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆ ಪಾಪುಗೂ ಫೋನ್ ಬೇಕು, ನಮ್ಮ ಪಾಪುಗೂ ಫೋನ್ ಬೇಕು. ಅದು ಅಂದರೆ ಇವನಿಗೆ ಫೋನ್ ಬೇಡ ಅಂದರೆ ಅವ್ನು ಮುಟ್ಟಬಾರ್ದು ಅಷ್ಟೇ, ಬೇರೆಯವ್ರು ಮುಟ್ಟಬಾರ್ದು ನಮ್ಮ ವಸ್ತುಗಳನ್ನ ಅನ್ನೋ ಥರ ಅವ್ನು ಫುಲ್ ಪ್ರೊಟೆಕ್ಷನ್ ಅವನ ವಸ್ತುಗಳ ಬಗ್ಗೆ. ಅದಕ್ಕೆ ಅಳ್ತಾ ಇರ್ತಾನೆ, ಇವನು ಅಳ್ತಾನೆ ಅವನು ಅಳ್ತಾನೆ. ಆಮೇಲೆ ಪಾಪ ಆ ಪಾಪು ಅವ್ರ ಅಜ್ಜಿ, ಬಾ ಪಾಪು ನಿನಗೆ ಬೇರೆ ಫೋನ್ ಕೊಡ್ತೀನಿ ನಾನಿಲ್ಲಿ ಇಸ್ಕೊಡ್ತೀನಿ ಅಂತ ಹೇಳ್ಕೊಂಡು ಕರ್ಕೊಬಂದರು. ಬಂದಮೇಲೆ ಇನ್ನೇನು ಅವ್ನು ಹೆಂಗಿರು ನಮ್ಮ ಪಾಪುಗೆ ಅಷ್ಟು ಫೋನು ಇನ್ನೂ ಅವನು ನೋಡೋದಿಲ್ಲ ಅಲ್ವಾ. ಆಮೇಲೆ ತೊಗೊಬಂದ್ಬಿಟ್ಟು ಮತ್ತೆ ಕೊಟ್ಬಿಟ್ಟ ಅವ್ರ ಅಜ್ಜಿ ಹತ್ರ, ತಗೊಳ್ಳಿ ಅಜ್ಜಿ ನನಗೆ ಫೋನ್ ಸಾಕಂತ ಹೇಳ್ಬಿಟ್ಟು. ಇನ್ನು ಅಲ್ಲಿ ಕರ್ಕೊಬಂದಾಗ ಫುಲ್ಲು ಎಂಜಾಯ್ ಮಾಡಿಕೊಂಡು ಆಟ ಆಡ್ಕೊಂಡು ಕೂತಿರ್ತಾನೆ. ನಾವು ಸುಮ್ಮನೆ ಕೂತಿರ್ತೀವಿ ಅವನ್ನ ಆಟ ಆಡಿಸ್ಕೊಂಡಷ್ಟೇ. ನನಗೆ ಬಾಯ್ ಮಾಡಿಬಿಟ್ಟು ಹೋಗ್ತಾ ಇದ್ದಾರೆ ಎಲ್ಲೋ ಅಲ್ಲಿ ಆಟ ಆಡೋಕ್ಕೆ ಅವ್ನ ಫ್ರೆಂಡ್ ಕರ್ಕೊಬರೋಕೆ ಹೋಗ್ತಾ ಇದ್ದಾರೆ. ಫುಲ್ ಎಂಜಾಯ್ ಮಾಡ್ತಾರೆ.
ಪಾಪು ನಾನು ಯಾರು?
ಮತ್ತು ನನಗೆ ಅವನ ಹತ್ರ ಅಮ್ಮ ಅಂತ ಹೇಳಿಸ್ಕೊಳ್ಳೋದಂದರೆ ತುಂಬ ಇಷ್ಟ. ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಪಾಪು ಅಮ್ಮ ಅನ್ನಿ ಅಮ್ಮ ಅನ್ನಿ ಅಂತ.
ಅದಕ್ಕೆ ಅವರು ಒಂದೊಂದು ಸಲ ಬೇಗ ಹೇಳ್ಬಿಡ್ತಾರೆ ಅಮ್ಮ ಅಮ್ಮ ಅಂತ.
ಅಮ್ಮ ಅಮ್ಮ ನೀನು ಎಷ್ಟು ಚೆನ್ನಾಗಿ ಅಂತೀಯ ಬಂಗಾರಿ. ಬಂಗಾರಿ, ಇಲ್ಲಿ ನೋಡು.
ಇಲ್ಲಾಂದರೆ ಫುಲ್ ಆಟ ಆಡಿಸಿ ಆಮೇಲೆ ಹೇಳ್ತಾರೆ ಅಮ್ಮ ಅಮ್ಮ ಅಂತ.
ಅಮ್ಮ. ಪಾಪ ಪಾಪ, ನೀನು ಎಷ್ಟು ಚೆನ್ನಾಗಿ ಹೇಳ್ತೀಯ.
ಅವ್ರು ಎಷ್ಟೇ ತುಂಟಾಟ ಆಡಿದ್ರು ನಮ್ಗೆ ಒಂದು ಸಲ ಅವ್ರು ಅಮ್ಮ ಅಂತ ಹೇಳ್ಬಿಟ್ರೆ ಅದಕ್ಕಿಂತ ಖುಷಿ ಇನ್ನೊಂದು ಇರೋದೇ ಇಲ್ಲ. ಅವರೆಷ್ಟು ತೀಟೆನಾದರೂ ಮಾಡಲಿ, ಏನಾದರೂ ಮಾಡಲಿ, ಅವರು ಅಮ್ಮ ಅಂದರೆ ಸಾಕು.
ಪಾಪ, ಇನ್ನೊಂದ್ಸಲ. ಪಾಪ, ಅಮ್ಮ ಅನ್ನು.
ಅದೇ ಥರ ಇನ್ನೊಂದು ವೀಡಿಯೋದಲ್ಲೂ ಅಷ್ಟೇ, ನಾನೇ ಕೇಳ್ತಾಯಿದ್ದೀನಿ ಪಾಪ ಅಮ್ಮ ಅನ್ನಿ ಅಮ್ಮ ಅನ್ನಿ ಅಂತ.
ಪಾಪ, ಅಮ್ಮ. ಅಮ್ಮ.
ಅದಕ್ಕೊಂದು ಸಲ ಅಮ್ಮ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ ಅವ್ರು ನಂಗೆ ಬಾಯ್ ಮಾಡಿಬಿಟ್ಟು. ಇದು ನಮ್ಮ ಮೊದಲನೇ ವೀಡಿಯೋ ಆಗಿರೋದ್ರಿಂದ ನಾನು ಜಸ್ಟ್ ಒಂದು ಸ್ಯಾಂಪಲ್ ಥರ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ತುಂಬ ತುಂಬ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇನ್ನು ತುಂಬ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ ನನ್ನ ಮಗಂದು. Thank you so much.